ಈ ನಾಡ ಅಂದ, ಈ ತಾಣ ಚಂದ, ನಮ್ಮೂರ ಮಂದಾರ ಹೂವೇ, ನನ್ನೊಲುಮೆ ಬಾಂಧಳದ ಚೆಲುವೆ, ಸವಿ ನೆನಪುಗಳು ಬೇಕು ಸವಿಯಲಿ ಬದುಕು. ಇದು ಎಷ್ಟು ಸತ್ಯ ಅಲ್ವಾ? ಸವಿ ನೆನಪುಗಳು ಎಂದೂ ಮರೆಯಲಾಗದ ಸುಂದರ ಕಥೆಗಳು. ಶ್ರೀ ಬಾಲಕೃಷ್ಣ ಮತ್ತು ಶ್ರೀಮತಿ ರುಕ್ಮಿಣಿ ದಂಪತಿಗಳ ಮಗ ಶ್ರೀ ಸುರೇಶ್ ಹೆಬ್ಲಿಕರ್ ಧಾರವಾಡದಲ್ಲಿ ಹುಟ್ಟಿ ಬೆಳೆದು ಓದಿ MBA ಹಾಗೂ MA ಪದವಿಯನ್ನು ಪಡೆದಿದ್ದಾರೆ. ಬೆಂಗಳೂರಿಗೆ ಬಂದು ಒಂದು ಅಗ್ರಿಕಲ್ಚರಲ್ ಬ್ಯಾಂಕ್ನಲ್ಲೂ ಕೂಡ ಮೊದಲು ಕೆಲಸ ನಿರ್ವಹಿಸುತ್ತಿದ್ದರು. ಕಂಕಣ ಎಂಬ ತ್ರಿವೇಣಿ ಅವರ ಕಾದಂಬರಿ ಆಧಾರಿತ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸಿ ಶ್ರೀ ಕಾಶಿನಾಥ್ ಅವರ ಅಪರಿಚಿತ, ಆಲೆಮನೆ, ಋಷ್ಯಶೃಂಗ ಇನ್ನಷ್ಟು ಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿ 1983ರಲ್ಲಿ ಅಂತರಾಳ ಎಂಬ ಚಿತ್ರವನ್ನು ಅವರೇ ನಟಿಸಿ ನಿರ್ದೇಶನ ಮಾಡಿ ಡೈರೆಕ್ಟರ್ ಕ್ಯಾಪ್ ಕೂಡ ತೊಟ್ಟರು. ಇವರ ನಿರ್ದೇಶನದ ಕಾಡಿನ ಬೆಂಕಿ ಎಂಬ ಚಿತ್ರ ಪ್ರೇಕ್ಷಕರಿಂದ, ವಿಮರ್ಶಕರಿಂದ ಅತ್ಯುತ್ತಮ ಪ್ರತಿಕ್ರಿಯೆ ಹಾಗೂ ಪ್ರಶಂಸೆ ಪಡೆದ ಯಶಸ್ವಿ ಚಿತ್ರವಾಗಿದೆ. ಇವರ ಮತ್ತೊಂದು ಚಿತ್ರ ಪ್ರಥಮ ಉಷಾಕಿರಣ ಸಾಕಷ್ಟು ಜನಮನ ಗೆದ್ದಿದ್ದಲ್ಲದೆ ಅಮೆರಿಕಾದ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಸತತ ಒಂದು ವರ್ಷಗಳ ಕಾಲ ಅಲ್ಲಿನ ವಿದ್ಯಾರ್ಥಿಗಳಿಗೆ ಪ್ರದರ್ಶನ ಮಾಡಿರುವ ಹೆಗ್ಗಳಿಕೆ ಈ ಚಿತ್ರಕ್ಕಿದೆ. ಇವತ್ತು ಚಾಲತಿಯಲ್ಲಿರುವ ಪ್ಯಾರಲೆಲ್ ಸಿನಿಮಾ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಪರಿಕಲ್ಪನೆ ಮತ್ತು ಪ್ರಯೋಗಗಳನ್ನ ಶ್ರೀ ಸುರೇಶ್ ಹೆಬ್ಲಿಕರ್ ಅವರು ಅವರ ವೃತ್ತಿ ಬದುಕಿನ ಪ್ರಾರಂಭ ಅಂದರೆ ಸುಮಾರು 45 ವರ್ಷಗಳ ಹಿಂದಿನಿಂದಲೇ ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ಬರೀ ಕಲಾವಿದನಾಗಲ್ಲದೆ ಒಬ್ಬ ಪರಿಸರವಾದಿಯಾಗಿ ಕೂಡ ಇವರ ಜ್ಞಾನ, ಪಯಣ, ಹೋರಾಟ ತುಂಬಾ ಪ್ರಭಾವ ಬೀರಿದೆ. ಪ್ರಕೃತಿಯ ಪುತ್ರ, ಕಲೆಗೆ ತುಂಬಾ ಹತ್ರ ಶ್ರೀ ಸುರೇಶ್ ಹೆಬ್ಲಿಕರ್ ಅವರ ಜೀವನವೆಂಬ ಅತ್ಯದ್ಭುತ ಚಿತ್ರ ಈಗ ನಿಮ್ಮೆಲ್ಲರ ಮುಂದೆ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ, ಸ್ನೇಹಿತರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ಹಾಗೂ ಪ್ರೀತಿಯ ನಮಸ್ಕಾರ. ಇವತ್ತಿನ ಈ ಸರಣಿ, ಈ ನೂರೊಂದು ನೆನಪು ಸರಣಿ ತುಂಬ ವಿಶೇಷ. ಯಾಕೆಂದರೆ ನಮ್ಮ ಗೆಳೆಯ ಶಿವಧ್ವಜ್ ಅವರ ನಾನು ಇಂಟರ್ವ್ಯೂ ಮಾಡಿದಾಗ್ಲೇ ನನಗೆ ಈ ಸಾರ್ನ ಇಂಟರ್ವ್ಯೂ ಮಾಡಬೇಕು ಅಂತ ತುಂಬ ಆಸೆ. ಅಫ್ಕೋರ್ಸ್ ನಾನು ತುಂಬ ಹಿಂದೆ ಚಾನೆಲ್ ಡೇಸ್ಗಳಲ್ಲಿ ನಾನು ಸಾರ್ನ ಮಾತಾಡ್ಸಿದ್ದೆ, ಬಟ್ ನನ್ನ ಚಾನಲ್ಗೆ, ನನ್ನ ಯೂಟ್ಯೂಬ್ ವಾಹಿನಿಗೆ ಮಾತಾಡ್ಸಿರ್ಲಿಲ್ಲ. ಸಾರು ತುಂಬ ಬ್ಯುಸಿ ಇದ್ದರು, ಮಧ್ಯದಲ್ಲಿ ಟೈಮ್ ಆಗಲಿಲ್ಲ. ಸೊ ಇವತ್ತು ಆ ಟೈಮ್ ಕೂಡ ಬಂತು. ಸೊ ಅವ್ರ ಮನೆಗೆ ಅಂತಾರಂಗೆ ನಾನು ಈ ಗ್ರೀನ್ ಹಾಕಿದೆ. ಯಾಕೆಂತಂದರೆ ಹಸಿರು ಅವ್ರಿಗೆ ತುಂಬ ಇಷ್ಟವಾದಂಥ ವಿಚಾರ, ಹಸಿರು ಅವ್ರಿಗೆ ತುಂಬ ಪ್ರಿಯವಾದಂಥ ವಸ್ತು. ಅವರೇ ನಮ್ಮ ನಿಮ್ಮ ಪ್ರೀತಿಯ ನಟ, ನಿರ್ದೇಶಕ, ನಿರ್ಮಾಪಕ, ಪರಿಸರವಾದಿ. ಅವ್ರ ಬಗ್ಗೆ ಏನು ಹೇಳಿ ನಾನು ಎಷ್ಟು ಹೇಳಿದ್ರು ಆ ಬಿಟ್ಟೆ ಉದ್ದ ಆಗುತ್ತೆ. ಸೊ ನಮ್ಮ ನಿಮ್ಮ ಪ್ರೀತಿಯ ಶ್ರೀ ಸುರೇಶ್ ಹೆಬ್ಲಿಕರ್ ಸರ್ ಈ ನೂರೊಂದು ನೆನಪು ಸರಣಿಯ ಅತಿಥಿ. ಸೊ ನನಗೆ ಈ ಗೆಸ್ಟ್ಗೆ ರೀಚ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಶಿವಧ್ವಜ್ ಅವ್ರಿಗೂ ನಾನು thanks ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ರಿಗೂ ನಮ್ಮ ಸುರೇಶ್ ಹೆಬ್ಲಿಕರ್ ಸರ್ ಅವರ ಜೀವನದ ಕಥೆಗೆ ಸ್ವಾಗತನ ಬಯಸಿದ್ದೀನಿ. ನಿಮಗೆಲ್ಲ ಗೊತ್ತು ಸ್ನೇಹಿತರೆ, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ, ಈ ನೂರೊಂದು ನೆನಪಿನಲ್ಲಿ ಸವಿ ನೆನಪುಗಳು ಬೇಕು, ಸವಿಯಲಿ ಬದುಕು, ಅದು ನಮ್ಮ ಸುರೇಶ್ ಹೆಬ್ಲಿಕರ್ ಸರ್ದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ನಮ್ಮ ಸುರೇಶ್ ಹೆಬ್ಲಿಕರ್ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ thank you so much sir ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. It's a long pending and I am very happy for giving me this opportunity.
ಹಾಂ, thank you, thank
ತುಂಬ thanks sir, ತುಂಬ thanks sir. Suresh Heblikar sir ಅಂತಂದರೆ ನಮಗೆ ಈಗ ನಾನು ಆಗಲೇ ಹೇಳಿದಾಗೆ ನಮ್ಮೂರ ಮುಂದಾರೋವೆ ಹಾಡು ಜ್ಞಾಪಕ ಬರುತ್ತೆ, ಸವಿ ನೆನಪುಗಳು ಬೇಕು ಸವಿಯಲು ಬದುಕು ಬರುತ್ತೆ, ಈ ನಾಡ ಚಂದ ಬರುತ್ತೆ.
you.
ಅಂದರೆ ಒಂದಕ್ಕಿಂತ ಒಂದು ಹಾಡು, ಪಾತ್ರ, ಸಿನಿಮಾ ಅನ್ನೋದು ಎಲ್ರಿಗೂ ನಮಗೆ ಆಕರ್ಷಣೆ ಆಗಿದೆ, ಗೊತ್ತಿದೆ. ನೀವೊಬ್ಬ ಪರಿಶುದ್ಧವಾದ ಪರಿಸರವಾದಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನೆಲ್ಲ ನಾನು ಮಾತಾಡ್ತೀನಿ. ಇದಕ್ಕಿಂತ ಮುಂಚೆ ನನಗೆ ಒಬ್ಬ ಸಿನಿಮಾ ನೋಡುಗನಾಗಿ ಅಥವಾ ಒಬ್ಬ ಪ್ರೇಕ್ಷಕನಾಗಿ ಒಂದು ಕುತೂಹಲ ಏನಂತಂದರೆ, ನನಗೆ ನಿಮ್ಮ ಬಾಲ್ಯ, ನಾನು ಕೆಲವು ಒಂಚೂರು ರಿಸರ್ಚ್ ಮಾಡ್ಕೊಂಡು ಬಂದಿದ್ದೆ ನಿಮ್ಮ ಬಾಲ್ಯದ ಬಗ್ಗೆ. ನಾನು ಪ್ರಶ್ನೆಗಳನ್ನ ಕೇಳ್ತೀನಿ. ಬಟ್ ಅದಕ್ಕೆ ಮುಂಚೆ ಮೂಲತಃ ನಿಮ್ಮ ಧಾರವಾಡದವರು ಒಂದು ಗೊತ್ತು, ನಿಮ್ಮದು ಥರ ಸರಸ್ವತಿ ಊರು, ಎಲ್ಲರೂ ಇರುವಂಥ ಎಲ್ಲ ಘಟಾನುಘಟಿಗಳು, ಸಂಗೀತ ಸಾಹಿತ್ಯ ಎರಡೂ ಬೆಸೆದಂಥ ಊರು, ಅಲ್ಲಿ ಇರುವಂಥ ಊರು.
Yeah, correct.
ನಿಮ್ಮ ಬಾಲ್ಯ, ನಿಮ್ಮ ತಂದೆ ತಾಯಿ, ನೀವೆಷ್ಟು ಜನ ಅಣ್ಣ ತಮ್ಮಂದರು, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಸರ್?
ನಾನು ಆ್ಯಕ್ಚುಲಿ ಹುಟ್ಟಿದ್ದು ಧಾರವಾಡನಲ್ಲಿ. ಆಮೇಲೆ ನನಗೆ 4 ಬ್ರದರ್ಸ್ ಇದ್ದಾರೆ. ನಾನು ಎಲ್ಲರಿಗಿಂತ ಸಣ್ಣವನು ನಮ್ಮ ಫ್ಯಾಮ್ಲಿಯಲ್ಲಿ. ನನ್ನ 4 ದೊಡ್ಡ ಬ್ರದರ್ಸ್ ಒಳಗೆ ಇಬ್ಬರು ಬ್ರದರ್ಸ್ ತೀರ್ಕೊಂಡ್ರು. Okay, my eldest brother almost ಒಂದು 94 ವರ್ಷ ಇತ್ತು ಅವಂಗೆ, ಇನ್ನೊಬ್ಬನು ಆಲ್ಮೋಸ್ಟ್ 90. ಸೊ ನನ್ನ ಅಕ್ಕ ಕೂಡ ತೀರ್ಕೊಂಡ್ರು ಅಬೌಟ್ 2-3 ವರ್ಷ ಆಯ್ತು ಈಗ. ನನಗೆ ಇನ್ನು ಇಬ್ಬರು ತಂಗಿಯಂದರು ಇದ್ದಾರೆ.
ಓಕೆ,
ಒಬ್ಬಳು ಕೊಲ್ಲಾಪುರದಲ್ಲಿದ್ದಾಳೆ, ಇನ್ನೊಬ್ಬಳು ಹುಬ್ಬಳ್ಳಿಯಲ್ಲಿದ್ದಾಳೆ. ಆಮೇಲೆ ಇಬ್ಬರು ಬ್ರದರ್ಸ್ ಇದ್ದಾರೆ ಧಾರವಾಡನಲ್ಲಿ. ಆವಾಗ ಇವಾಗ ಹೋಗ್ತಾ ಇರ್ತೇನೆ, ನಾವೆಲ್ಲ ಸೇರಿಕೊಂಡು ನಾವು ಮಾತಾಡ್ತಿರ್ತೇವೆ, ಸಣ್ಣ ಪುಟ್ಟ ಹಿಂಗೆ ಪಾರ್ಟಿಗಳು ಅವು ಇವು ಅಂದರೆ ಜನರ ಜೊತೆಗೆಲ್ಲ ಸೇರಿಕೊಂಡು.
ನೀವು ನಿಮ್ಮ ತಂದೆಯವರ ಹೆಸರು ಸರ್?
ಸೊ ನಮ್ಮ ತಂದೆಯವರು ಬಾಲಕೃಷ್ಣ ಅಂತ ಹೇಳಿ ಆ್ಯಕ್ಚುಲಿ, ಬಟ್ ಅಮ್ಮ ನನ್ನ ತಂದೆ ತಾಯಿ ಇಬ್ಬರೂ ಇಲ್ಲ ಭಾರತಿ.
ತಂದೆ, ಅಮ್ಮ? ಓಕೆ, ಅಲ್ಲ ಹೆಸರು, ಅಮ್ಮನ ಹೆಸರು.
ನಾನು ಆ್ಯಕ್ಚುಲಿ 16 ವರ್ಷ ಇದ್ದಾಗ ನಮ್ಮ ತಂದೆ ತೀರ್ಕೊಂಡ್ರು.
ಓಕೆ,
ನಾನು I just SSC ಆಗಿದ್ದೇನೆ. SSC ಇನ್ನೂ ಇರಲಿಲ್ಲ, I think 10th ಏನೋ ಇರಬೇಕು.
ನಮ್ಮ ತಾಯಿ ನಾನು MA ಆದ ಮೇಲೆ ತೀರ್ಕೊಂಡ್ರು ಅವರು.
ಅಮ್ಮನ ಹೆಸರು ಸರ್? ಅಮ್ಮನ ಹೆಸರು?
ಅಮ್ಮನ ಹೆಸರು ರುಕ್ಮಿಣಿ ಅಂತ, ರುಕ್ಮಿಣಿ.
ಓಕೆ.
ಸೊ ನನಗೆ ನಮ್ಮ ತಂದೆ ತಾಯಿ ತುಂಬ ಒಂದು ಪ್ರಭಾವ ಬೀರಿದ್ದಾರೆ ನನ್ನ ಬಾಲ್ಯದ ಮೇಲೆ. ನಮ್ಮ ಬಾಲ್ಯ ಅಂದರೆ ಹೇಗಿತ್ತು, ಧಾರವಾಡ ಊರು, ತಾವು ಹೇಳಿದ್ರಲ್ಲ, ಧಾರವಾಡ ಸಂಗೀತ, ಸಾಹಿತ್ಯ, ನಾಟಕ ಇಂಥವೆಲ್ಲ ಇದು ಒಂದಿಲ್ಲ ಒಂದು ರೀತಿಯಿಂದ ನಮ್ಮ ಮನಸ್ಸು ಮೇಲೆ ಅದು ಪ್ರಭಾವ ಬೀರ್ತಾ ಇರ್ತದೆ. ಅಲ್ಲಿ ನಾವು ಚಿಕ್ಕವರಿದ್ದಾಗೂ ಕೂಡ ನಮ್ಮ ಮನೆ ಹತ್ರನೇ ಬೈಂದ್ರೆಯವರು ಮನೆ ಇತ್ತು, ಶಂಭಾ ಜೋಶಿ ಅಂತ ಅಲ್ಲಿದ್ದರು, ಬಸವರಾಜ್ ಕಟ್ಟಿಮನಿ ಅಂತ ಇನ್ನೊಬ್ಬರಿದ್ದರು. ಆಮೇಲೆ ನಾನು ಯೂನಿವರ್ಸಿಟಿ, ನಾನು ಕಾಲೇಜ್ ಕಲಿಬೇಕಾದ್ರೆ ಡಾಕ್ಟರ್ ಪಾವಟೆ ಅಂತ vice chancellor of Karnataka university, ಅವರು ಭಾಳ ಒಂದು ಅದ್ಭುತವಾದಂತಹ ಮನುಷ್ಯ.
ಎಸ್ ಸರ್, ನಾನು ಮಾತಾಡ್ತೀನಿ. ಬಾಲ್ಯ ನೀವು ಹೇಗಿದ್ರಿ?
ಅದೇ ಹೇಳೋದಲ್ಲ, ಈ ರೀತಿ ಎಲ್ಲ ಒಂದು ಇದ್ದಿದ್ದರಿಂದ ಬಹುಶಃ ನನಗೆ ಸ್ವಲ್ಪ ಪೋಯೆಟ್ರಿ ಒಳಗಾಗಲಿ ಅಥವಾ ಇನ್ನೊಂದ್ರೊಳಗಾಗಲಿ ಇಂಟ್ರೆಸ್ಟ್ ಇತ್ತು.
ಹಾಂ,
ಬಟ್ ನನಗೆ ನೇಚರ್ ಅಂತಂದರೆ, ನನಗೆ ಈ ನಾನು ಚಿಕ್ಕವನಿದ್ದಾಗ ನನ್ನ ಫ್ರೆಂಡ್ಸ್ ಜೊತೆಗೆಲ್ಲ ಶೂಟಿ ಬಂತು ಅಂತಂದರೆ, ಏ ಬಾ ಸ್ವಿಮ್ಮಿಂಗ್ ಹೋಗೋಣ ಅಂತ ಕರ್ಕೊಂಡು ಹೋಗೋರು. ಕೆಲಗೇರಿ ಅಂತ ಭಾಳ ದೊಡ್ಡ ಕೆರೆ ಧಾರವಾಡಲ್ಲಿ. ಆ ಕೆರೆ ಫಸ್ಟ್ ಟೈಮ್ ನೋಡಿದಾಗ ನಾ ಸಮುದ್ರ ಅಂತ ತಿಳ್ಕೊಂಡಿದ್ದೆ ಅದು. ಯಾಕಂದರೆ ನನಗೆ ಅಷ್ಟು ದೊಡ್ಡ ಕೆರೆನೇ ನೋಡಿರಲಿಲ್ಲ, ಕೇಳಿದ್ದೆ ಬರೀ ನಾನು. ನಮ್ಮ ಮನೆಗೆ ಬಿಡ್ತಿರ್ಲಿಲ್ಲ, ಯಾಕಂದರೆ ಕೆರೆಗೆರೆಗೆ ಹೋದ್ರೆ ಎಲ್ಲ ಆಹುತಿ ತಗೋತದೆ ಅಂತ ಆ ಒಂದು ಭಾವನೆ.
ಭಾವನೆ.
ಹೀಗಾಗಿ ನಾವು ಒಂದು ಮನೆಯೊಳಗೆ ಸುಳ್ಳು ಹೇಳಿ ತಪ್ಪಿಸಿ ಹೋಗ್ಬೇಕಲ್ಲ ಫ್ರೆಂಡ್ಸ್ ಜೊತೆಗೆ. ನಾನು ನೋಡಿದಾಗ ಅದು ಒಂದು ದೊಡ್ಡ ಸಮುದ್ರ ಅಂತ ತಿಳ್ಕೊಂಡೆ, ಅಷ್ಟು ದೊಡ್ಡ ಕೆರೆ. ಆ ಕೆರೆ ಸುತ್ತಮುತ್ತಲೆಲ್ಲ ತುಂಬ ಒಳ್ಳೆ ಕಾಡುಗಳಿದ್ದು, ಎಲ್ಲ ಹಸಿರು ಕಾಣೋದು, ಗಿಡಗಳು ಅವು ಇವು. ಒಂದೊಂದು ಮನೆ ಕೂಡ ಇರಲಿಲ್ಲ, ಒಂದು ಮನೆ ಕೂಡ ಇರಲಿಲ್ಲ. ಇವತ್ತು ಹೋಗಿ ನೋಡಿದರೆ ಅಲ್ಲಿ ಸಾವಿರಾರು ಮನೆಗಳಾಗಿಬಿಟ್ಟಿದ್ದಾವೆ.
ಆ ಕೆರೆ?
ಕೆರೆ ಇದೆ, ಆದರೆ ಕೆರೆ ಅಂದರೆ ಕಲುಷಿತ ಆಗಿದೆ. ಮುಂಚೆ ಕಲುಷಿತ ಆಗಿರಲಿಲ್ಲ. ನಾನು ಫಸ್ಟ್ ಟೈಮ್ ಕೆರೆಯೊಳಗೆ ನಾನು ಚಿಕ್ಕವನಿದ್ದಾಗ 8 ವರ್ಷ ಇರ್ಬೇಕು ನನಗೆ. ಚಿಕ್ಕವನಿದ್ದಾಗ ನನ್ನ ಫ್ರೆಂಡ್ಸ್ ಏ ಬಾ ಬಾ, ಕೆಲವರು ಸ್ವಿಮ್ಮಿಂಗ್ ಮಾಡ್ತಿದ್ರು, ನನಗೆ ಬರ್ತಿರಲಿಲ್ಲ ಈಜಾಡೋದು. ಸೊ ನಾನು ಕಾಲಿಟ್ಟಾಗ ತಂಪಾಗಿ ನೀರು ಇಲ್ಲಿವರೆಗೆ ಬಂತು, ಹೊಕ್ಕಳವರೆಗೆ ಬಂತು. ನನಗೊಂಥರ ನೋಡಿದಾಗ ಎದುರಿಗೆ ವಾಸ್ಟಾದಂತಹ ಒಂದು ಕೆರೆ, ಇಲ್ಲೇ ನಾನು ಜನ್ಮ ತೊಗೊಂಡಿದ್ದೇನೋ ಅಂತ ಅನಿಸೋ ನನಗೆ ಹಾಗೆ. ಆಮೇಲೆ ನಿಧಾನವಾಗಿ ನಾನು ಸ್ವಿಮ್ಮಿಂಗ್ ಮಾಡ್ತಿದ್ದೆ. ಒಂದು 4, 5, 6 ದಿವಸ ಆದಮೇಲೆ ತೇಲ್ತಾ ಹೋದೆ, ತೇಲ್ತಾ ಹೋದೆ. ನನಗೆ ಆ ಒಂದು ಖುಷಿ ಇದೆ ಅಲ್ಲ ಕೆಲಗೇರಿ ಒಳಗೆ ನಾನು ಸ್ವಿಮ್ಮಿಂಗ್ ಕಲ್ತಿದ್ದು, ಬಹುಶಃ ನಾನು ಇವತ್ತಿನವರೆಗೂ ಮರ್ತಿಲ್ಲ ನಾನು.
So nice.
ಹಾಗೆ ಬೇರೆ ಬೇರೆ ಕಡೆಗೆ ಅದಾದಮೇಲೆ ಕೆಲವು ನಾನು ಆಮೇಲೆ ಹಾಗೇ ಕಂಟಿನ್ಯೂ ಆಯ್ತದು. ಮುಂಚೆ ನಮ್ಮ ಧಾರವಾಡ ಸುತ್ತಮುತ್ತ ಕವಳಿ ಹಣ್ಣಂತೂ ಭಾಳ ಸಿಗೋದು.
ಕವಳಿ ಹಣ್ಣು ಗೊತ್ತು. ಹಾಂ,
ಕವಳಿ ಹಣ್ಣು ಇವತ್ತಿನ ಮಕ್ಕಳಿಗೆ ಕವಳಿ ಹಣ್ಣು ಅಂದರೆ ಗೊತ್ತಿಲ್ಲ, ಹಾಗಾಗಿದೆ. ನಾವು ನೇರಳೆ ಹಣ್ಣು, ಕವಳಿ ಹಣ್ಣು ಹರಿಲಿಕ್ಕೆ ಆ ಕವಳಿ ಹಣ್ಣು ಕಂಟಿ ಮೇಲಾಗತ್ತೆ, ಅಂದರೆ ಬುಷ್ಗಳಿರ್ತವೆ.
ನೇರಳೆ ಹಣ್ಣು.
ಅದನ್ನು ಹರ್ಕೊಂಡು ಅದನ್ನು ತಿಂದು ಅದಾದಮೇಲೆ ಅಲ್ಲೆಲ್ಲ ಏನು ಹಾವು ಇರೋದು, ಇನ್ನೊಂದಿರೋದು, ಈ ಥರ ಎಲ್ಲ ನಾವು ಹೆದರ್ತಾನೆ ಇರಲಿಲ್ಲ ಹಾವು ಗೀವು ಬಂದರೆ.
ಸೊ ಆಮೇಲೆ ನೇರಳೆ ಹಣ್ಣಿನ ಗಿಡ ತುಂಬ ಇದ್ದು. ನಮ್ಮ ಸುಮಾರು ಒಂದು 7-8 ಕಿಲೋಮೀಟ್ರ್ ಹೋದರೆ ಧಾರವಾಡದಿಂದ ಮುಗದಂತ ಒಂದು ಹಳ್ಳಿ ಬರ್ತದೆ. ಆ ಮುಗದಕ್ಕಿಂತ ಪಕ್ಕದಲ್ಲಿ ಅಲ್ಲಿ ಒಂದು ಗೌಳಿಯರ್ ಕಮ್ಯುನಿಟಿ. ಗೌಳಿಯರ್ ಅಂತಂದರೆ ಈ ಹಾಲು ಮಾರೋರು. ಅವರ ಒಂದು ಇದನ್ನೇ ಅವ್ರದ್ದು, ಅಂದರೆ ಅವ್ರದ್ದು ಆಕ್ಯುಪೇಷನ್ನೇ ಹಾಲು, ವೃತ್ತಿನೇ ಅದು ಹಾಲು ಮಾರೋದು.
ಅವ್ರ ವೃತ್ತಿನೇ ಅದು.
ತುಂಬ ಸುಂದರವಾದಂಥ ಹೆಣ್ಮಕ್ಳು, ಭಾಳ ಹ್ಯಾಂಡ್ಸಮ್ ಹುಡುಗರು, ಈ ಥರ ಎಲ್ಲ ಇದ್ದರು ಅವರು. ನಮ್ಮ ಅಜ್ಜಿ ನನಗೆ ಕರ್ಕೊಂಡು ಹೋಗಿ ಪ್ರತಿ ವಾರ ಆ ಹೆಣ್ಮಕ್ಳು ಬರ್ಬೇಕಾದ್ರೆ ಇವರು ಖವಾ ಮಾರ್ತಿದ್ರು. ಖವಾ ಅಂತಂದರೆ ನಿಮಗೆ ಹಾಲಿಂದ ಮಾಡೋದು ಅದು, ಖೋವಾ ಖೋವಾ ಅಂತಾರೆ.
ಹೌದು, ಕೋವಾ ಅಂತೀವಲ್ಲ ಅದು. ಹಾಂ,
ಖೋವಾ ತೊಗೊಂಬರೋದು, ಆಮೇಲೆ ಅವರು ನಮಗೆ ಹಾಲು ಕೊಡೋರು, ಕವಳೆ ಹಣ್ಣು ಮಾರೋರು. ಕಡೆ ಕಡೆಗೆ ನಾನು ಬೇಂದ್ರೆಯವರೊಬ್ಬ ಅಣ್ಣನ ಮಗ ನನ್ನ ಕ್ಲಾಸ್ಮೇಟ್ ಆದ, ನಾನು ಮಿಷನ್ ಹೈಸ್ಕೂಲ್ನೊಳಗಿದ್ದಾಗ, ವಿನಾಯಕ್ ಬೇಂದ್ರೆ ಅಂತ. ಅವನು ಒಂಥರ ವ್ಯಕ್ತಿ, ಅವನು ನನ್ನ ಮೇಲೆ ಭಾಳ ನನಗಿಷ್ಟ ಅವನು. ನಾನು ತೊಗೊಂಡು ಹೋಗಿ ಸೈಕಲ್ ಮೇಲೆ, ನಾವು ಅವನಿಗೆ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಇಂಟ್ರೆಸ್ಟ್ ಇರಲಿಲ್ಲ. ಅವನೇನೋ ಹೋಟೆಲ್ಗೆ ಹೋಗೋದು, ಈ ಥರ ಸಿನಿಮಾ ನೋಡೋದು, ಸಿನಿಮಾ ಹಾಡು ಹೇಳೋದು, ಈ ಥರ ಎಲ್ಲ ಮಾಡ್ತಿದ್ದ ಅವನು. ಸೊ ಬೇಂದ್ರೆ ಅವ್ರ ಮನೆಗೆ ನಾವು ಹೋಗ್ಲಿಕ್ಕೆ ಶುರು ಮಾಡಿದೆ. ಬೇಂದ್ರೆ ಅವ್ರ ಬಗ್ಗೆ ನಮ್ಮ ತಂದೆ ಹೇಳ್ತಾಯಿದ್ರು, ಬೇಂದ್ರೆ ದೊಡ್ಡ ಪೋಯೆಟ್ರವರು, ಭಾಳ ಪ್ರತಿಷ್ಠಿತವಾದಂಥ ಕವಿ, ಹಾಗೆ ಹೀಗೆ ಅಂತ. ನಮಗೆ ಆವಾಗ ಏನೋ ಕವಿ ಗಿವಿ ಅಂತ ಏನು ಗೊತ್ತಾಗೋರ್ದ. ಆದರೆ ಬೇಂದ್ರೆಯವರ ನಾವು ಒಂದೊಂದು ಸರ್ತಿ ಬೇಂದ್ರೆಯವರ ಆಕಾಶವಾಣಿಯಲ್ಲಿ ಅವರು ಇವರು ಆಗಿದ್ದರು, ನಿರ್ದೇಶಕರಾಗಿದ್ದರು ಕಾಣಿಸ್ತಾರೆ. ಅವರು ಬೇಂದ್ರೆಯವರು ತಮಗೆ ಗೊತ್ತಲ್ಲ, ಅವರು ಒಂದು ಟೋಪಿ ಹಾಕಿದ್ರೆ ಕೂದಲೆಲ್ಲ ಕೆಳಗೆ ಬರೋದು, ಆಮೇಲೆ ದೋತ್ರ ಕ್ಯಾನ್ವಸ್ ಶೂ ಹಾಕ್ಕೊಂಡು ಅವ್ರು ಹೋಗೋರು.
ಟೋಪಿ.
ಅವ್ರ ಹಿಂದಿಂದ ನಾವು ಅವ್ರನ್ನ ಇಮಿಟೇಷನ್ ಮಾಡೋದು, ಅವ್ರು ಹಂಗೆ ನಡ್ಕೊಂಡು ಹೋಗೋದು ಇವರು.
ಹುಡುಗರಲ್ವ ನೀವೆಲ್ಲ ಅವಾಗ?
ಸೊ ಈ ಥರ ಎಲ್ಲ ಮಾಡ್ತಿದ್ವಿ. ಆ ಬೇಂದ್ರೆ ಅವರು ಮನೆಯೊಳಗಿದ್ದಾಗ ಕೆಲವರು ಲೇಡೀಸ್ ಅಂತ ಈ ಬುಟ್ಟಿ ತಗೊಂಡು ಅಂಥವರೆಲ್ಲ ಹೋಗೋರು. ಅವ್ರನ್ನೆಲ್ಲ ಅವ್ರು ನೋಡ್ತಿದ್ರು, ಕೆಲವರು ಬಂದು ಮಾತಾಡಿಸ್ತಿದ್ರು. ಅವ್ರನ್ನ ನೋಡಿ ನನಗೊಂದು ಖುಷಿ ಆಗೋದು ಬೇಂದ್ರೆ ಅವರು. ಸೊ ಈ ರೀತಿ ನಮ್ಮ ಬಾಲ್ಯ ಹೋಗಿದ್ದು. ಅಂದರೆ ನಾನು ಕೆರೆ ಓಡಾಡಿದ್ದು, ಆಮೇಲೆ ಸ್ವಲ್ಪ ಧೈರ್ಯ ಬಂದ ಮೇಲೆ ನಾವು ಕಾಡಿಗೆಲ್ಲ ಹೋಗೋದು, ಸೈಕಲ್ ತೊಗೊಂಡು ಧುಮ್ಮಾಡಂತಿತ್ತು, ಕಲಘಟಗಿ ಅಂತ ಬರ್ತಾರೆ. ಈ ಕಲಘಟಗಿಗೆ ಹೋಗ್ಬೇಕು ಸುಮಾರು 15-20 ಕಿಲೋಮೀಟ್ರ್ ಧಾರವಾಡದಿಂದ. ಸೈಕಲ್ ತೊಗೊಂಡು ಹೋಗೋರು. ತುಂಬ ಕಾಡಲ್ಲಿ ದೊಡ್ಡ ಕೆರೆ, ಧುಮ್ಮಾಡ್ ಕೆರೆ ಅಂದರೆ ಅಲ್ಲಿಂದ ನೀರು ಸಪ್ಲೈ ಆಗೋದು ಹುಬ್ಬಳ್ಳಿ ಧಾರವಾಡಕ್ಕೆ, ಇವತ್ತಿಗೂ ಸಪ್ಲೈ ಆಗುತ್ತೆ ಹುಬ್ಬಳ್ಳಿಗೆ.
ಓ
ದೊಡ್ಡ ದೊಡ್ಡ ಕೆರೆ ಅಲ್ಲಿ ಧುಮ್ಮಾಡ್ ಕೆರೆ.
ಸರ್, ಸಾರಿ ಫಾರ್ ಇಂಟ್ರಪ್ಟಿಂಗ್. ಬಾಲ್ಯದಲ್ಲಿ ನೀವು ಹೇಳಿದ್ರಿ ಈ ಥರ ಸ್ವಿಮ್ಮಿಂಗ್ ಮಾಡ್ತಿದ್ದೆ, ಸೈಕಲಲ್ಲಿ ಹೋಗ್ತಿದ್ದೆ ಅಂತೆಲ್ಲ ಹೇಳಿದ್ರಿ.
ಹಾಂ,
ನಿಮ್ಮ ತಂದೆ ತಾಯಿ ಜೊತೆ, ಅಣ್ಣಂದ್ರ ಜೊತೆ, ಅಕ್ಕಂದ್ರ ಜೊತೆ ಅಂದರೆ ಆ ದಿನಗಳು ಹೇಗಿದ್ರಿ?
ಇತ್ತೆ ಕರೆಕ್ಟ್. ನಾನು ನಮ್ಮ ಅಕ್ಕ ನನ್ನ ಮೇಲೆ ತುಂಬ ಪ್ರೀತಿ ಮಾಡ್ತಿದ್ಲು. ನನ್ನ ಇನ್ನೊಬ್ಬಳು ತಂಗಿ ಜೊತೆಗೆ ನಾನು ಆವಾಗ ಇವಾಗ ಆಟ ಆಡ್ತಿದ್ದೆ, ವಿಜು ಅಂತ ಹೇಳಿ. ಆಮೇಲೆ ಅಲ್ಲ, ಈ ರೀತಿ ಮನೆಗೆ ನಮ್ಮ ಅಜ್ಜಿ ನನ್ನ ಮೇಲೆ ತುಂಬ ಪ್ರೀತಿ.
ಹಾಂ,
ನಮ್ಮ ತಾಯಿಯ ತಾಯಿಯ ಅಕ್ಕ, ತಾಯಿಯ ಅಕ್ಕ ಅಜ್ಜಿ, ಅವಳು ತುಂಬ ಒಂದು ಅಂದರೆ ಪಾಪ ಅವಳು ವಿಡೋ ಅಂದರೆ ವಿಧವೆ ಆಗಿದ್ಲು 14ನೇ ವರ್ಷಕ್ಕೆ.
ತಾಯಿಯ ತಾಯಿಯ ಅಕ್ಕ. ಓಕೆ ಓಕೆ. ಅಯ್ಯೋ,
ಸೊ ನಮ್ಮ ಮನೆಯಲ್ಲಿ ಇದ್ಲು ಅವಳು. ನನ್ನ ಮೇಲೆ ತುಂಬ ಪ್ರೀತಿ ಆಕೆಗೆ. ನಾನು ಯಾವಾಗ ಈ ಈಶಾಡೋದು ಕಲಿತೆ, ಈಶಾಡೋದು ಅಂತ ನಮ್ಮ ಸ್ವಿಮ್ಮಿಂಗ್ ಕಲ್ತಾದಮೇಲೆ ಇಷ್ಟು ಖುಷಿಯಾಗಿತ್ತು ಅಂದ್ರೆ ನನಗೆ ಯಾರು ಹೇಳಬೇಕು ಅಂತ ಗೊತ್ತಾಗ್ದಿಲ್ಲ. ನಮ್ಮ ಅಜ್ಜಿಗೆ ಹೋಗಿ ನನಗೆ ಇವತ್ತು ಸ್ವಿಮ್ಮಿಂಗ್ ಮಾಡ್ತೇನೆ ಗೊತ್ತಾ ನಿನಗೆ, ಸ್ವಿಮ್ಮಿಂಗ್ ಅಂದರೆ ಏನಂತ ಒಂದು ಬೆಡ್ ಹಾಕಿ ಆ ಮೆಟ್ರೆಸ್ ಮೇಲೆ ಸ್ವಿಮ್ಮಿಂಗ್ ಮಾಡೋದು. ಸುಮಾರು ಅರ್ಧ ಗಂಟೆ ಮಾಡಿ ಮಾಡಿ ಆಕಿ ನಿಂತು ನೋಡೋಕತ್ತಿಲ್ಲ ನನಗೆ, ಏನು ಮಾಡ್ತಾ ಇದ್ದಾನೆ ಇವನು ನೋಡು, ಹೀಗೆ ನಾನು ಇವತ್ತು ಮಾಡಿದೆ ಕೆಲಗೇರಿ ಒಳಗೆ, ಮುಂದೆ ನಾನು ಸಮುದ್ರ ಎಲ್ಲ ಸೀಸ್ತೇನೆ, ಸಮುದ್ರದಿಂದ ಬೇರೆ ಕಡೆಗೆ ಹೋಗಿ ನಾನು ಬೇರೆ ದೇಶಕ್ಕೆ ಹೋಗ್ತೇನೆ ಅಂತ ಹೇಳೋ ನಾನು ಅಂದರೆ ಆ ಒಂದು ವಿಚಾರ ನನ್ನಲ್ಲಿ ಭಾಳ ಇರ್ತಿತ್ತು, ವಿಷನ್ನು.
ವಿಷನ್ ಇತ್ತು,
ನಾನು ನೋಡು ಅಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಂದರೆ ಬೇರೆ ಭಾಷೆ ಮಾತಾಡ್ತಾರಂತೆ ಗೊತ್ತಿಲ್ಲ, ಆದರೆ ಸಮುದ್ರ ದಾಟಿ ನಾನು ಬೇರೆ ದೇಶಕ್ಕೆ ಹೋಗ್ತೇನೆ ನೋಡು ಅಂತ ಹೇಳವ. ಹಾಗೇ ನಾನು ಒಮ್ಮೊಮ್ಮೆ ಸ್ಕೂಲಿಗೆ ಹೋಗ್ಲಿಕ್ಕೆ ನನಗೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ನಮ್ಮ ತಾಯಿಯವರು ನಮಗೆ ಎಲ್ಲ ಬುಟ ಗಿಟ ಮಾಡಿ ಕಳಿಸೋರು. ನಾನು ಸ್ಕೂಲಿಗೆ ಹೋಗ್ತೀನಂತ ಹೇಳಿ ಅಲ್ಲೊಂದು ನಮ್ಮ ಮನೆ ಎದುರಿಗೆ ಸಂಗಮ ಅಂತ ಇರ್ತಿದ್ಲು.
ಹ್ಞೂ
ನಮ್ಮ ಮನೆ ಎದುರಿಗೆ ಒಳ್ಳೆಯ ಒಂದು ಇದು ಇತ್ತು, ಅಗ್ರಿಕಲ್ಚರ್ ಫೀಲ್ಡು ದೊಡ್ಡ ಎಲ್ಲ ಇದು ಇತ್ತು. ನಾನು ಕೃಷಿ ಮಾಡೋರು.
ಕೃಷಿ ಭೂಮಿ.
ಸೊ ಗುರೆಳ್ಳು, ಜೋಳ, ಇಂಥ ಮೆಣಸಿನಕಾಯಿ ಇಂಥವೆಲ್ಲ ಬೆಳೆಸೋಳವಳು. ಎದುರಿಗೆ ಹೋದರೆ ಭಾಳ ವಂಡರ್ಫುಲ್ ಹೊಲ ಕಾಣೋದು. ಪಕ್ಕದಲ್ಲಿ ಒಂದು ದೊಡ್ಡ ಮರ ಇತ್ತು, ಅತ್ಲಾಗೆಲ್ಲ ಗ್ರೀನ್ ಇದು ಇತ್ತು, ಆಮೇಲೆ ಹಸಿರವಾದಂತಹ ಹುಲ್ಲುಗಾವಲು ಪ್ರದೇಶ. ನನಗೆ ಭಾಳ ಸುಂದರವಾಗಿ ಕಾಣೋದು ಅವೆಲ್ಲ. ಈ ಸ್ಕೂಲಿಗೆ ಹೋದರೆ ನನಗೆ ಇಂಟ್ರೆಸ್ಟೇ ಇರ್ತಿದ್ದಿಲ್ಲ. ಎಷ್ಟೋ ಸರ್ತೆ ನಾನು ಸ್ಕೂಲಿಗೆ ಹೋಗ್ತೇನಂತ ಹೇಳಿ ಸ್ಕೂಲಿಗೆ ಹೋಗದೇನೆ ಸಂಘವನ ಮನೆಗೆ ಹೋಗ್ತಿದ್ದೆ. ಸಂಘವನ ಮನೆಗೆ ಹೋಗಿ ನನಗೆ ಅವಳು ಒಳ್ಳೆ ರೊಟ್ಟಿ ಕೊಡ್ತಿದ್ಲು, ಆಮೇಲೆ ಗುರಳ್ಳು ಪುಡಿ ಚಟ್ನಿ ಕೊಡೋಳು, ಬದ್ನಿಕಾಯಿ ಪಲ್ಯ ಕೊಡೋಳು, ಆಮೇಲೆ ನನ್ನ ಕೈ ಹಿಡ್ಕೊಂಡು ಹೊಲದೊಳಗೆಲ್ಲ ಓಡಾಡ್ಸೋಳು ಅವಳು.
Wonderful sir.
ನನಗೆ ತುಂಬ ಲೈಕ್ ಆಗೋದು, ನೋಡು ಇದೇನು ಜೋಳ ಅಂತಾರೆ ಅಂತ ಅದನ್ನು ಹರ್ಕೊಂಡು ತಿನ್ನೋದು. ಈ ರೀತಿ ನಾನು ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು 2 ಗಂಟೆಯಲ್ಲಿ ಅವಳ ಮನೆಗೆ ಕಳೆದ ಮೇಲೆ ನಾನು ಹೊರಗೆ ಬರ್ತಿದ್ದೆ. ದೊಡ್ಡ ಮರ ಇತ್ತು, ಮರದ ಕೆಳಗೆ ನಾನು ಮಲಗೋದು.
ಅಪ್ಪ,
ಮರದ ಕೆಳಗೆ ಮಲಗಿದರೆ ಆವಾಗ ಶಾಂತವಾಗಿ ಎಲ್ಲಾನು ಆಕಾಶದೊಳಗೆ ಈ ಹದ್ದುಗಳು ಓಡಾಡೋದು, ಹದ್ದುಗಳು ಹಾರೋದು.
ಹಕ್ಕಿಗಳ ಶಬ್ದ,
ಆಮೇಲೆ ಅವನ್ನೆಲ್ಲ ವಿಚಾರ ಮಾಡ್ತಿದ್ದೆ, ಇದು ಆಕಾಶದ ಮೇಲೇನೋ ಇರಬೇಕಲ್ಲ, ಏನಿದೆ ಅಂತ.
ಆ ವಯಸ್ಸಿಗೆ ಯೋಚನೆ ಮಾಡಿದ್ರಿ
ನನಗೆ 8 ವರ್ಷ ನೋಡಿ ಆವಾಗ. ಆವಾಗ ನನಗೆ ಅದೇ ನನಗೆ ಅನ್ನಿಸ್ತದೆ, ಇದು ಹದ್ದು, ಇದು ಮತ್ತು ನೀಲಿ ಕಾಣಿಸ್ತದೆ, ಇದಾದ ಮೇಲೆ ಏನೂ ಇರಬೇಕಲ್ಲ, ಬರೀ ಇಷ್ಟೇ ಅಲ್ಲ ಇದು ಏನೂ ಇರಬೇಕಂತ ಈ ಥರ ಯೋಚನೆ ಮಾಡ್ತಾ ನಾನು ಮಲಗವನು ಸ್ಕೂಲ್ ಆ ಗಿಡದ ಕೆಳಗೆ. ಸೊ ಹೀಗೆ ನನ್ನ ಬಾಲ್ಯ ಹೋಗಿದ್ದು ನನ್ನ ನೆನಪಿದೆ. ಆಮೇಲೆ ನನ್ನ ತಂದೆ ಒಂದು ಸರ್ತಿ ಬೆಳಗಾವಿಯಿಂದ ನನಗೆ ಒಂದು ಹ್ಯಾಟು, ಒಂದು ಶೂಸು ಎಲ್ಲ ತಂದು ಕೊಟ್ಟರು. ನನ್ನ ಮೇಲೆ ಅವ್ರ ಪ್ರೀತಿ ಇತ್ತು ತುಂಬ. ಅದನ್ನು ನಾನು ಫಸ್ಟ್ ಟೈಮ್ ಹಾಕ್ಕೊಂಡು ಹೋಗೋದಕ್ಕೆ ನನಗೆ ಭಾಳ ನಾಚಿಕೆ ಬರ್ತಾಯಿತ್ತು, ಭಾಳ ಮುಜುಗರ, ನಾಚಿಕೆ ಬರೋದು.
ಮುಜುಗರ.
ನಾನು ಎಲ್ಲ ಮಕ್ಕಳು ಆ ರೋಡ್ನಲ್ಲಿ ಹೋದರೆ ನಾನು ಪಕ್ಕದ ರೋಡ್ನಲ್ಲಿ ಸಣ್ಣ ಇದು ಒಂದು ಹಾದಿ ಇರೋದು, ಅದನ್ನು ತೊಗೊಂಡು ನಾನು ಎಲ್ಲ ನೋಡ್ಕೊಂಡು ಹೋಗೋನು. ಸೊ ಈ ಥರ ನನ್ನ ಬಾಲ್ಯ.
ನೀವು ಸ್ಕೂಲ್ಗಳಲ್ಲಿ ಈ ಕಲ್ಚರಲ್ ಆ್ಯಕ್ಟಿವಿಟೀಸು ಇದರಲ್ಲೆಲ್ಲ ಇದ್ರ ಸರ್ ಏನಾದರೂ?
ಅದು ಸುರೇಶ್ ಹೆಬ್ಳಿಕರ್.
ಸೊ ಹಾಗಾಗಿ ಸುರೇಶ್ ಹೆಬ್ಲಿಕರ್.
ಆದರೆ ಹೆಬ್ಳಿಕರ್ ಅಂತ ಬಂದದ್ದು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಬಂತದು ಬಹುಶಃ. ಹೆಬ್ಬಳ್ಳಿ ಅಂದರೆ ಹೆಬ್ಬಳ್ಳಿಕರ್, ಹೆಬ್ಬಳ್ಳಿ. ನಾವು ಕನ್ನಡದವರೇ. ಆದರೆ ಕೆಲವರು ಈ ಕರ್ ಅಂತ ಅಂದ್ಕೊಳ್ಳಿ ಇವರೇನು ಮಹಾರಾಷ್ಟ್ರದವರೇನೋ ಅಂತ ಅನಿಸ್ತಾರೆ.
ಮಹಾರಾಷ್ಟ್ರದವರು.